ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಸ್ನೇಹಿತರೆ, ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂಥೇಳಿ ಕೆಲವೊಂದು ಗೊಂದಲ ಗೊಂದಲಗಳಿದ್ದಾವೆ ಅನುದಾನಿತ ಶಾಲೆಗಳಿಗೆ ಸಂಬಂಧಿಸಿದಂತೆ. ಈಗ ಐದು ಸಾವಿರ ಅನುದಾನಿತ ಶಾಲೆಗಳ ಶಾಲೆಗಳಲ್ಲಿ ಶಿಕ್ಷಕರನ್ನ ನೇಮಕ ಮಾಡ್ಕೊತಿದ್ದಾರಲ್ಲ ಹೈಸ್ಕೂಲ್ಗಳಲ್ಲಿ, ಸೊ ಅದಕ್ಕೆ ಟಿ ಇ ಟಿ ಮಾಡ್ತಾರಾ ಅಂತ ತುಂಬ ಜನ ಕೇಳ್ತಿದ್ದಾರೆ. ಟಿ ಇ ಟಿ ಕಂಪಲ್ಸರಿನಾ ಎಲಿಜಿಬಿಲಿಟಿಗೆ ಅಂತೇಳಿ ಕೇಳ್ತಿದ್ದಾರೆ. ಸೊ ಇದಕ್ಕೆಲ್ಲಕ್ಕೂ ಸಂಪೂರ್ಣವಾದ ಉತ್ತರವನ್ನು ನಾನು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸೊ ಇತ್ತೀಚೆಗೆ ಏನಾಗಿದೆ ಅಂದರೆ ಸ್ನೇಹಿತರೆ, ಸುಪ್ರೀಂ ಕೋರ್ಟು ಒಂದು ಗೈಡ್ಲೈನ್ಸ್ ಮಾಡಿದೆ. ಏನಪ್ಪ ಅಂತೇಳಿದರೆ, ಪ್ರಾಥಮಿಕ ಮತ್ತು ಪೂರ್ವ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಹಾಗೂ ಕರ್ತವ್ಯಕ್ಕೆ ನಿರ್ವಹಿಸಲು ತಯಾರಿ ನಡೆಸ್ತಿರ್ತಕ್ಕಂತಹ ಪ್ರತಿಯೊಬ್ಬ ಒಬ್ಬ ಶಿಕ್ಷಕನಾಗುವ ಒಬ್ಬ ವ್ಯಕ್ತಿಯು ಕಂಪಲ್ಸರಿಯಾಗಿ ಟಿ ಇ ಟಿ ಎಲಿಜಿಬಲ್ ಆಗಿರಬೇಕಂತ ಹೇಳಿದ್ದಾರೆ. ಸೊ ಇದು ಬಂದುಬಿಟ್ಟು ಡಿಸಿಷನ್ ಮೇಕಿಂಗು ಅಲ್ಲಿರ್ತಕ್ಕ ನಮ್ಮಲ್ಲಿ ಇರ್ತಕ್ಕಂಥ ರಾಜ್ಯಗಳಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ. ಸೊ ಇದ್ರ ಕುರಿತು ಟಿ ಇ ಟಿ ಅಂತಕ್ಕಂಥದ್ದು ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ, ಯಾಕೆ ಟಿ ಇ ಟಿ ಬೇಕು, ಟಿ ಇ ಟಿಯಿಂದ ಒಂದು ಗುಣಮಟ್ಟದ ಶಿಕ್ಷಕರು ಹೇಗೆ ಹೊರಹೊಮ್ಮುತ್ತಾರೆ ಅಂತದಕ್ಕಂಥದ್ರ ಬಗ್ಗೆ ಗೈಡ್ಲೈನ್ಸನ್ನು ಸುಪ್ರೀಂ ಕೋರ್ಟ್ ಮಾಡಿದೆ ಸ್ನೇಹಿತರೆ. ಸೊ ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಂದು ಅನುದಾನಿತ ಮತ್ತು ಅನುದಾನರಹಿತ ಮತ್ತು ಸರ್ಕಾರಿ ಅಧೀನದಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಟಿ ಇ ಟಿ ಯಾರು ಪಾಸಾಗಿರ್ತಾರೋ ಅಂಥ ಶಿಕ್ಷಕರು ಮಾತ್ರ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಲು ಸಾಧ್ಯ ಇರ್ತಕ್ಕಂಥದ್ದು. ಸೊ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತೇಳಿದರೆ, ಸುಪ್ರೀಂ ಕೋರ್ಟ್ ಮತ್ತೂ ಒಂದು ಗೈಡ್ಲೈನ್ಸ್ ಮಾಡಿದೆ. ಏನಪ್ಪ ಅಂತೇಳಿದರೆ, ಅದರಲ್ಲಿ ಅಂಶಗಳಲ್ಲಿ ಪ್ರಮುಖವಾಗಿ ಕರ್ತವ್ಯ ಯಾರು ನಿರ್ವಹಿಸ್ತಿದಾರಲ್ಲ, ಐದು ವರ್ಷಕ್ಕಿಂತ ಕಡಿಮೆ ಅವಧಿಯ ನಿವೃತ್ತಿಯ ಕಡಿಮೆ ಅವಧಿಯ ಐದು ವರ್ಷಕ್ಕಿಂತ ಹೆಚ್ಚಿನ ಅವಧಿಯ ಶಿಕ್ಷಕರ ಒಂದು ಸರ್ವಿಸ್ ಏನಿರ್ತತೆ, ಆ ಶಿಕ್ಷಕರು ಕಂಪಲ್ಸರಿಯಾಗಿ ಏನು ಮಾಡಬೇಕಪ್ಪ ಅಂತೇಳಿದರೆ ಅವರು ಟಿ ಇ ಟಿಯನ್ನು ಪಾಸ್ ಮಾಡಲೇಬೇಕು. ಐದು ವರ್ಷಕ್ಕಿಂತ ಹೆಚ್ಚಿನ ಸೇವೆ ಇನ್ನೂ ಇರ್ತಕ್ಕಂಥ ಶಿಕ್ಷಕರು, ಐದು ವರ್ಷಕ್ಕಿಂತ ಹೆಚ್ಚು ಸೇವೆ ಇರ್ತಕ್ಕಂಥ ಶಿಕ್ಷಕರು ಇವರು ಕಂಪಲ್ಸರಿ ಟಿ ಇ ಟಿಯನ್ನು ಪಾಸ್ ಆಗಿರ್ಬೇಕಂತ ಹೇಳಿದ್ದಾರೆ. ಮತ್ತು ಭರ್ತಿ ಹೊಂದಲು ಕೂಡ ಟಿ ಇ ಟಿ ಕಂಪಲ್ಸರಿ ಅಂತ ಹೇಳಿರ್ತಕ್ಕಂಥದ್ದು. ಸೊ ಇಷ್ಟೆಲ್ಲ ಒಂದು ಸುಪ್ರೀಂ ಕೋರ್ಟ್ ಗೈಡೆನ್ಸ್ನ ರಾಜ್ಯ ಸರ್ಕಾರಗಳು ಫಾಲೋ ಮಾಡ್ತಾವ. ಸೊ ಇವಾಗ ನಮ್ಮ ರಾಜ್ಯದಲ್ಲಿ ಸುಮಾರು ಹದಿನೆಂಟು ಸಾವಿರದ ಐನೂರು ಶಿಕ್ಷಕರ ಹುದ್ದೆಗಳು ಹದಿನೆಂಟು ಸಾವಿರದ ಐನೂರು ಶಿಕ್ಷಕರ ಹುದ್ದೆಗಳು ತುಂಬ್ಕೊಳ್ತಿದ್ದಾರೆ ಸ್ನೇಹಿತರೆ. ಸೊ ಇವಕ್ಕೆಲ್ಲ ಟಿ ಇ ಟಿ ಅಪ್ಲೈ ಆಗುತ್ತಾ, ಈ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ನ ಫಾಲೋ ಮಾಡ್ತಾರಾ ಅಂತಕ್ಕಂಥದ್ದು ನಮ್ಮೆಲ್ಲಲ್ಲಿರ್ತಕ್ಕಂಥ ಒಂದು ಗೊಂದಲ. ಪ್ರಮುಖವಾಗಿ ನೋಡಿ ಸ್ನೇಹಿತರೆ, ಅವ್ರು ಹೇಳಿರ್ತಕ್ಕಂಥದ್ದು ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಶಿಕ್ಷಕರು ಕಂಪಲ್ಸರಿಯಾಗಿ ಟಿ ಇ ಟಿಯನ್ನು ಪಾಸ್ ಆಗಬೇಕು ಅಂತೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಇದು ಅನುದಾನಿತ ಶಾಲೆಗಳ ನೇಮಕಾತಿಯಲ್ಲಿ ಅಥವಾ ಪ್ರಸ್ತುತ ನಡೆಯುತ್ತಿರುವ ನೇಮಕಾತಿಗಳಲ್ಲಿ ಇದು ಅಪ್ಲೈ ಆಗೋದಿಲ್ಲ ಅಂಥೇಳಿ ನಾನು ತಿಳಿದುಕೊಂಡಿರುವ ಮಾಹಿತಿ ಪ್ರಕಾರ ದೊರೆತಿರ್ತಕ್ಕಂಥದ್ದು. ಹಾಗಾಗಿ ತಾವ್ಯಾರೂ ಗೊಂದಲ ಪಡಬೇಕಾಗಿರ್ತಕ್ಕಂಥದ್ದಿಲ್ಲ.
ಗೊಂದಲದ ಪ್ರಶ್ನೆ ಬರೋದಿಲ್ಲ. ಸೊ ಹಾಗಾಗಿ ತಾವ್ಯಾರೂ ಗೊಂದಲ ಪಡಬೇಡಿ. ಈಗ ಯಾರ್ಯಾರು ಅನುದಾನಿತ ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೀರಾ, ತಾವುಗಳೆಲ್ಲರೂ ಏನಪ್ಪ ಅಂಥೇಳಿದರೆ ಟಿ ಇ ಟಿ ಪಾಸ್ ಆಗಿಲ್ಲಪ್ಪ, ನಮ್ಮನ್ನು ತೆಗೆದು ಬಿಡ್ತಾರಾ, ಸೊ ಆ ಥರ ಯಾವುದೇ ಗೊಂದಲ ಇಟ್ಕೋಬೇಡಿ. ಕರ್ತವ್ಯ ನಿರ್ವಹಿಸಿ ಆದಷ್ಟು ತಾವುಗಳು ಒಂದು ಟೀಚಿಂಗ್ ಮಾಡ್ತಿದ್ದೀರಾ, ಟೀಚಿಂಗ್ ಪ್ರೊಫೆಷನ್ಸಲ್ಲಿ ಇದ್ದೀರಾ ಅಂತ ಅಂದಾಗ ಟಿ ಇ ಟಿ ಪಾಸ್ ಮಾಡ್ತಕ್ಕಂಥದ್ದು ಯಾವುದೇ ಒಂದು ದೊಡ್ಡ ವಿಚಾರ ಅಲ್ಲ. ಸೊ ಹಾಗಾಗಿ ಅದು ಟಿ ಇ ಟಿಗೆ ಸಂಬಂಧಿಸಿದಂತೆ ತಯಾರಿನ ನಡೆಸಿ ಟಿ ಇ ಟಿಯನ್ನು ಬರೀರಿ. ಯಾಕಂದರೆ ಸ್ನೇಹಿತರೆ, ನಾನು ಕೂಡ ಟಿ ಇ ಟಿ ಪರೀಕ್ಷೆಗಳನ್ನು ಬರೆದಿದ್ದೀನಿ, ಪಾಸಾಗಿದ್ದೀನಿ. ಸೊ ನಾನು ನೋಡಿದ ಪ್ರಕಾರ ಅಲ್ಲಿ ಸುಮಾರು ನಲವತ್ತು ವರ್ಷ, ನಲವತ್ತೈದು ವರ್ಷ, ನಲವತ್ತಾರು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು ವರ್ಷದ ತನಕ ಅಷ್ಟು ಏಜಲ್ಲಿ ಬಂದಿರೋರು ಕೂಡ ಟಿ ಇ ಟಿ ಬರೀತಿದ್ದಾರೆ. ಆದರೆ ಟಿ ಇ ಟಿ ಪಾಸ್ ಆಗ್ತಿಲ್ಲ. ಯಾಕೆ ಇಷ್ಟು ಕಠಿಣಪ್ಪ ಟಿ ಇ ಟಿ ಅಂತಕ್ಕಂಥದ್ದು ಸಾಕಷ್ಟು ಜನರ ಒಂದು ಪ್ರಶ್ನೆ. ಸೊ ಹಂಗಾಗಿ ಟಿ ಇ ಟಿ ಪಾಸ್ ಆಗ್ರಿ. ಟಿ ಇ ಟಿಯಲ್ಲಿ ಅಂಥ ಒಂದು ದೊಡ್ಡ ಏನೂ ಇರೋದಿಲ್ಲ. ತಾವುಗಳು ಶ ಇಷ್ಟೆಲ್ಲ ಮಕ್ಕಳಿಗೆ ಬೋಧನೆ ಮಾಡ್ತೀರಾ ಅಂತ ಹೇಳಿದರೆ ಅದು ಟಿ ಇ ಟಿ ಏನು ದೊಡ್ಡ ವಿಚಾರ ಅಲ್ಲ. ಸೊ ಟಿ ಇ ಟಿಯನ್ನು ಪಾಸಾಗ್ರಿ. ಟಿ ಇ ಟಿ ಪಾಸಾದರೆ ಮಕ್ಕಳಿಗೂ ಒಂದು ಗುಣಮಟ್ಟದ ಶಿಕ್ಷಣ ನಾವು ಕೊಡಬೇಕಾಗ್ತದೆ. ಸೊ ನಮ್ಮಲ್ಲಿರ್ತಕ್ಕಂಥ ಒಂದು ಉತ್ತಮವಾದಂಥ ಜ್ಞಾನವನ್ನು ಅವರಿಗೆ ಶೇರ್ ಮಾಡಬಹುದು. ಸೊ ಆಗಿನ ಹಿಂದಿನ ಕಾಲದಲ್ಲಿ ಡಿ ಎಡು ಬಿ ಎಡ್ ಮಾಡಿದವರು ಕೂಡ ತಾವು ಕೂಡ ಟಿ ಇ ಟಿಯನ್ನು ಪಾಸ್ ಆಗಲೇಬೇಕಂತೇಳಿ ರೂಲ್ಸ್ ಬಂದಿರೋದ್ರಿಂದ ಪ್ರಾಥಮಿಕ ಶಾಲೆಗಳಲ್ಲಿ ಎಸ್ಪೆಷಲಿ ಹೇಳ್ತಿರೋದು. ಸೊ ಹಾಗಾಗಿ ತಾವುಗಳು ಏನು ಗೊಂದಲ ಆಗಬೇಕಾಗಿಲ್ಲ. ಅನುದಾನಿತ ಶಾಲೆಯ ಪ್ರೌಢಶಾಲೆ ಶಿಕ್ಷಕರ ನೇಮಕಾತಿಯಲ್ಲಿ ಟಿ ಇ ಟಿ ಇರೋದಿಲ್ಲ ಅಂತಕ್ಕಂಥದ್ದು ನಾನು ತಿಳ್ಕೊಂಡಿರ್ತಕ್ಕಂಥ ಮಾಹಿತಿ. ಸೊ ಮುಂದುವರೆದು ಸ್ನೇಹಿತರೆ, ತಮ್ಮೆಲ್ಲರಿಗೂ ಮುಂದುವರೆದ ಇನ್ಫಾರ್ಮೇಷನ್ ಏನಪ್ಪ ಅಂತೇಳಿದರೆ, ಸೊ ಇಲ್ಲಿ ಎಲ್ಲ ಇನ್ಫಾರ್ಮೇಷನ್ಸ್ ಇದೆ. ಯಾಕೆ ಟಿ ಇ ಟಿ ಏನು ತೀರ್ಪು ಕೊಟ್ಟಿದೆ ಸುಪ್ರೀಂ ಕೋರ್ಟು ಅಂತಕ್ಕಂಥದ್ದನ್ನು ಇಲ್ಲೆಲ್ಲ ಓದ್ಕೊಳ್ಳಿ. ನಮ್ಮ ವಿಡಿಯೋದಲ್ಲಿ ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತಾಯಿನಿ ಇದನ್ನು. ಸೊ ಇದನ್ನೆಲ್ಲ ತಾವುಗಳು ಓದ್ಕೊಳ್ಳಿ. ಯಾಕೆ ಟಿ ಇ ಟಿ ಇಂಪಾರ್ಟೆಂಟು, ಶಿಕ್ಷಕರ ಅರ್ಹತಾ ಪರೀಕ್ಷೆ ಯಾಕೆ ಇಂಪಾರ್ಟೆಂಟು, ಅರ್ಹತಾ ಪರೀಕ್ಷೆ ಯಾಕೆ ಇಂಪಾರ್ಟೆಂಟ್ ಅಂತಲ್ಲ ಕೊಟ್ಟಿದ್ದಾರೆ. ಯಾರು ಕೇಸ್ ಹಾಕಿದರು, ಸೊ ನಂತರ ದಿನಗಳಲ್ಲಿ ಕೇಸ್ ಹಾಕಿದ ನಂತರ ಏನು ಪ್ರೊಸೀಜರ್ ಆಯಿತು, ಸೊ ಅದರೆಲ್ಲ ಇನ್ಫಾರ್ಮೇಷನ್ಸ್ ಎಲ್ಲ ಇದೆ ಸ್ನೇಹಿತರೆ ಇದರಲ್ಲಿ. ಸೊ ಹಾಗಾಗಿ ಇದನ್ನೆಲ್ಲ ತಾವುಗಳು ಓದ್ರಿ. ಓದಿ ನಂತರ ತಮ್ಮ ಒಂದು ಇನ್ಫಾರ್ಮೇಷನ್ಸ್ ಏನೇ ಇದ್ರೂ ತಿಳಿದುಕೊಳ್ಳಿ. ಏನೇನು ತೀರ್ಪು ಕೊಟ್ಟಿದೆ ನೋಡಿ, ಎಲ್ಲ ಕೊಟ್ಟಿದೆ. ಶಿಕ್ಷಣದಲ್ಲಿ ಗುಣಮಟ್ಟಕ್ಕೆ ಒತ್ತು ನೀಡಲು, ಸಮಾನತೆಯ ತತ್ವವನ್ನು ಎತ್ತಿ ಹಿಡಿಯಲು, ಸೊ ಈ ರೀತಿ ಎಲ್ಲ ಇನ್ಫಾರ್ಮೇಷನ್ಸ್ಗಳಿದೆ. ತಮ್ಮೆಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ ಈ ವಿಡಿಯೋ. ನೋಡಿ, ಎಲ್ಲ ಇದೆ ಇನ್ಫಾರ್ಮೇಷನ್ಸ್. ಐದು ವರ್ಷಗಳು ಅಂತ ಹೇಳಿದ್ನಲ್ಲ ಆವಾಗಲೇ ನಾನು ಇನ್ಫಾರ್ಮೇಷನ್ ಕೊಟ್ಟೆ ನಿಮಗೆ. ಐದು ವರ್ಷಗಳ ಗಿಂತ ಹೆಚ್ಚು ಕಡಿಮೆ ಅವಧಿ ಇರುವ ಶಿಕ್ಷಕರಿಗೆ ಟಿ ಇ ಟಿ ತೇರ್ಗಡೆ ಅಗತ್ಯವಿಲ್ಲ. ಒಂದರಿಂದ ಆರು, ಆರರಿಂದ ಎಂಟು ಅಂತ ಹೇಳಿದೆ ನೋಡಿ ಇಲ್ಲಿ. ಮುಂದುವರೆದು ಏನೇನು ಇನ್ಫಾರ್ಮೇಷನ್ಸ್ ಇದೆ ನೋಡಿ. ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಯವರು. ಸೊ ಇನ್ಫಾರ್ಮೇಷನ್ಸ್ ಎಲ್ಲ ಇದೆ, ನಿಮಗೆಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ತಮ್ಮೆಲ್ಲರ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಪೇಪರ್ ನ್ಯೂಸು ಪೇಪರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಆರ್ ಟಿ I ಕಾಯ್ದೆಗೆ ಸಂಬಂಧಪಟ್ಟಂಗೆ. ನಮ್ಮ ಟೆಲಿಗ್ರಾಮ್ ಟೆಲಿಗ್ರಾಮ್ ಚಾನಲಲ್ಲಿ ಇದು ಇರುತ್ತೆ ಎಲ್ಲ ಇನ್ಫಾರ್ಮೇಷನ್ಸ್ನ, ತಾವುಗಳೆಲ್ಲರೂ ನೋಡ್ಬೋದು. ಇದನ್ನು ಎಲ್ಲ ಪೇಪರಲ್ಲಿ ಕೊಟ್ಟಿದ್ದಾರೆ ನೋಡಿ. ಓಕೆ ಸ್ನೇಹಿತರೆ, ಟಿ ಇ ಟಿ ಅಂತಕ್ಕಂಥದ್ದು ಪರೀಕ್ಷೆ ಅದೇನು ಕಠಿಣ ಪರೀಕ್ಷೆ ಅಲ್ಲ, ಅದೇನು ಕಬ್ಬಿಣದ ಕಡಲೆ ಅಲ್ಲ. ತಾವುಗಳೆಲ್ಲರೂ ಯಾರು ಕರ್ತವ್ಯ ನಿರ್ವಹಿಸ್ತಿದ್ದೀರಾ ಪ್ರಾಥಮಿಕ ಶಾಲೆಗಳಲ್ಲಿ, ಪೂರ್ವ ಪ್ರಾಥಮಿಕ ಶಾಲೆಗಳಲ್ಲಿ ಟಿ ಇ ಟಿ ಪಾಸಾಗಿರಿ. ಸೊ ಮುಂದಿನ ಹಂತಗಳಲ್ಲಿ ಹೈಸ್ಕೂಲಿಗೂ ಕೂಡ ಟಿ ಇ ಟಿ ಬರಬಹುದು. ಸೊ ಹೈಸ್ಕೂಲಲ್ಲಿ ಕರ್ತವ್ಯ ನಿರ್ವಹಿಸಿ ನಿರ್ವಹಿಸ್ತಿರ್ತಕ್ಕಂಥ ಶಿಕ್ಷಕರಿಗೂ ಕೂಡ ಟಿ ಇ ಟಿ ಅಂತಕ್ಕಂಥದ್ದು ಒಂದು ಕಬ್ಬಿಣದ ಕಡಲೆ ಆಗ್ಬೋದು. ತಾವುಗಳೆಲ್ಲ ಅತ್ಯುತ್ತಮವಾದ ಒಂದು ಒಂದು ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕಾದರೆ ಟಿ ಇ ಟಿ ಅಂತಕ್ಕಂಥ ಒಂದು ಮಾನದಂಡವಾಗಿ ಮಾಡಿದೆ. ಸೊ ಹಾಗಾಗಿ ತಾವುಗಳೆಲ್ಲರೂ ಟಿ ಇ ಟಿಯನ್ನು ಪಾಸಾಗಲಿಕ್ಕೆ ಪ್ರಯತ್ನ ಪಡಿ. ಈಗ ಮುಂದೆ ನಡೀತಕ್ಕಂಥ ಅನುದಾನಿತ ಶಾಲೆಗಳಲ್ಲಿ ಟಿ ಇ ಟಿ ಇರುವುದಿಲ್ಲ ಸ್ನೇಹಿತರೆ, ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ನನ್ನ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ರೋಸ್ಟರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ಹಂತ ಏನಪ್ಪ ಅಂದರೆ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನದಲ್ಲಿ ಶಿಕ್ಷಣ ಸಚಿವರಿಂದ ಒಂದು ಆದೇಶ ಬರುತ್ತೆ. ಏನಪ್ಪ ಅಂತೇಳಿ ಅನುದಾನ ಶಾಲೆಗಳಲ್ಲಿ ಶಿಕ್ಷಕರ ನೇಮಕ ಮಾಡ್ಕೊಳ್ಳಿ ಅಂತೇಳಿ ಬಿ ಒ ಆಫೀಸ್ಗಳಿಗೆಲ್ಲ ಒಂದು ಸರ್ಕ್ಯುಲರ್ ಬರುತ್ತೆ. D D P office, B O office ಅವರು ನಂತರ ಆನ್ಲೈನ್ ತಂತ್ರ ಆಪ್ಷನಲ್ಲಿ ಅಪ್ಲಿಕೇಶನ್ಸ್ ಕರೀತಾರೆ, ಪೇಪರ್ ನೋಟಿಫಿಕೇಷನ್ಸ್ ಮಾಡ್ತಾರೆ. ತಾವುಗಳೆಲ್ಲ ಅಪ್ಲಿಕೇಶನ್ ಹಾಕಿಸಿ ಮುಂದಿನ ಪ್ರೊಸೀಜರ್ ಯಾವ ರೀತಿ ನಡೆಯುತ್ತೆ ಅಂತಕ್ಕಂಥದ್ದನ್ನು ಹಂತ ಹಂತವಾಗಿ ತಮ್ಮೆಲ್ಲರಿಗೂ ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ First K P S C YouTube channel subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ರೀತಿಯ ಉತ್ತಮವಾಗಿರ್ತಕ್ಕಂಥ ಮಾಹಿತಿಗಳು ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮಲ್ಲಿ ದೊರೆಯಲಿದೆ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತಮ್ಮೆಲ್ಲರಿಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ತಮ್ಮೆಲ್ಲರಿಗೂ ಇನ್ಫಾರ್ಮೇಷನ್ಸ್ ಬರ್ತಾ ಇರುತ್ತೆ ಸ್ನೇಹಿತರೆ. ದಯಮಾಡಿ ಒಳ್ಳೆಯದಾಗಲಿ ತಮ್ಮೆಲ್ಲರಿಗೂ, ಧನ್ಯವಾದಗಳು.